ತಮಗೆಲ್ಲ ತಿಳಿದಿರೋ ಹಾಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಕೆಲ ದಿನಗಳಿಂದ ನಮ್ಮ ವಿಶ್ವವಿದ್ಯಾಲಯದ ವೆಬ್ಸೈಟ್ ಆದಂತಹ U U C M S portal hack ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಕಂಡು ಬಂದ್ರಿಂದ ನಾವು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ ಸೆನ್ ಪೊಲೀಸ್ ಸ್ಟೇಷನಲ್ಲಿ. ಅದರ ಪ್ರಕಾರವಾಗಿ ಅವರು ತನಿಖೆ ಕೈಗೊಂಡಾಗ ಭಾರಿ ತ್ವರಿತವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ತ ಸಮಗ್ರವಾದ ತನಿಖೆ ಕೈಗೊಂಡು ತ್ವರಿತವಾಗಿ ಇದರದ್ದು ಸಂಬಂಧಪಟ್ಟ ಹ್ಯಾಕರ್ಗಳನ್ನ, ಅಂದರೆ ಕಲ್ಪ್ರಿಟ್ಗಳನ್ನ ಅವರು ಅರೆಸ್ಟ್ ಮಾಡಿದ್ದಾರೆ. ಇದು ಅವರ ಮಾಧ್ಯಮ ಪ್ರಕಟಣೆ. ಇದರಲ್ಲಿ ಗಿರೀಶ್ ಸಿ, ಸಂದೇಶ್ ಸಿ ಇವರಿಬ್ಬರು ಟ್ರಸ್ಟಿಗಳು. ಒಂದು ಕ ಒಂದು ಸಂದೇಶ್ ಸಿ ಅನ್ನೋರು ಎಮ್ ಎನ್ ಜಿ ಪದವಿ ಕಾಲೇಜಿನ ಟ್ರಸ್ಟಿ ಹಾಗೂ ಗಿರೀಶ್ ಸಿ ಅನ್ನೋರು ಸ್ಮಾರ್ಟ್ ಡಿಗ್ರಿ ಕಾಲೇಜಿನ ಟ್ರಸ್ಟಿ. ಇವರಿಬ್ಬರು ಇದನ್ನು ವೆಬ್ಸೈಟ್ನ ವ್ಯವಸ್ಥಿತವಾಗಿ ಹ್ಯಾಕ್ ಮಾಡಿ ಹಾಗೂ ಕೆಲವು ವಿದ್ಯಾರ್ಥಿಗಳ ಡೇಟಾಗಳಲ್ಲಿ ಎಂಟ್ರಿ ಆಗಿ ಸೊ ಕೆಲವೊಂದು ವಿದ್ಯಾರ್ಥಿಗಳಿಗೆ ಫೋನ್ ಮಾಡಿ ನಮ್ಮ ಪೊಲೀಸ್ ವರದಿ ಪ್ರಕಾರ ಹಾಗೂ ಕೆಲವೊಂದು ಅಮೌಂಟ್ಗಳು ಟ್ರಾನ್ಸಾಕ್ಷನ್ ಆಗಿರೋ ವರದಿಗಳು ಸಿಕ್ಕು ಅವರ ಎಲ್ಲ ಅಕೌಂಟ್ಗಳನ್ನ ಹ್ಯಾಕ್ ಮಾ ಬಂದ್ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ಆಮೇಲೆ ಯಾವ ವಿದ್ಯಾರ್ಥಿ ಸಂಪರ್ಕ ಮಾಡಿದ್ರಲ್ಲ ಆ ವಿದ್ಯಾರ್ಥಿನೂ ಅರೆಸ್ಟ್ ಮಾಡಿದ್ದಾರೆ, ದಸ್ತಗಿರಿ ಮಾಡಿದ್ದಾರೆ. ಆ ವಿದ್ಯಾರ್ಥಿ ಹೆಸರು ಸೂರ್ಯ ಟಿ ಅಂತ. ಸೊ ಇದರ ಆಧಾರದ ಮೇಲೆ ಪೊಲೀಸ್ನವರು ಮೂರು ಜನನ ಇದುವರೆಗೂ ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಚಾರ್ಜ್ ಶೀಟು ಅವ್ರ ಮೇಲೆ ಹಾಕಿದ್ದಾರೆ. ಹಾಗೂ ಅವರು ಒಂದು ಪೊಲೀಸ್ ವರದಿಯನ್ನು ಕೊಟ್ಟಿದ್ದಾರೆ, ನಾವು ಯಾವ ಥರ ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ಯಾವ ಥರ ಹ್ಯಾಕ್ ಆಯಿತು ಅನ್ನೋ ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ಪೊಲೀಸ್ನವರು ನಮಗೆ ಬಿಡುಗಡೆಗೊಳಿಸಿದ್ದಾರೆ ಸರ್ ಇದುವರೆಗೂ.
ಸರ್, ಇವ್ರಿಗೂ ನಿಮ್ಮ ಯೂನಿವರ್ಸಿಟಿಗೆ ಏನಾದ್ರು ಸಂಬಂಧ?
ಹಾಂ, ಮತ್ತೊಂದು ವಿಚಾರ, ಮಾಧ್ಯಮಗಳಲ್ಲಿ ನಾವು ಕಂಡು ಬಂದಂತೆ ಯೂನಿವರ್ಸಿಟಿಯ ಯಾವುದೇ ಎಂಪ್ಲಾಯಿ ಇದರಲ್ಲಿ ಭಾಗಿಯಾಗಿಲ್ಲ. ಇದು ಸ್ಪಷ್ಟಪಡಿಸುತ್ತೆ ಈ ಮಾಧ್ಯಮ ವರದಿ, ಪೊಲೀಸಿನ ಮಾಧ್ಯಮ ವರದಿ ಸ್ಪಷ್ಟಪಡಿಸುತ್ತೆ. ನಮ್ಮ ವಿಶ್ವವಿದ್ಯಾಲಯದ ಒಳಗಡೆ ಇರುವ ಎಂಪ್ಲಾಯಿಗಳು ಯಾರೂ ಇದರಲ್ಲಿ ಭಾಗಿಯಾಗಿಲ್ಲ, ಯಾವುದೇ ಅಧಿಕಾರಿಗಳು ಭಾಗಿಯಾಗಿಲ್ಲ. ಇದು ಇದು ಪ್ಯೂರು ಔಟ್ಸೈಡು ನಮ್ಮ ಕಾಲೇಜಿನ ಸುಪರ್ದಿಗೊಳಪಡ್ಕಂಥ ಕಾಲೇಜುಗಳಲ್ಲಿ ಟ್ರಸ್ಟಿಗಳಾಗಿರ್ತಕ್ಕಂಥ ಮೆಂಬರ್ಗಳು ಮಾಡಿರೋ ಕೆಲಸ ಇದು. ಈ ಇದು ಈ ವಿಚಾರವಾಗಿ ನಾವು ಕೂಲಂಕುಷ ಪರಿಶೀಲಿಸಿದಾಗ ಆಮೇಲೆ ನಮ್ಮ ಹೆಡ್ ಆಫೀಸ್ ಯಾವುದು V U U C M S core ಟೀಮ್ನ ಕರೆಸ್ಬಿಟ್ಟು ಅವ್ರನ್ನೂ ನಾವು ಏನೋ ತೋರಿಸಿದ್ವಿ ಅವ್ರಿಗೆ ಯಾವ ಥರ ಈ ವೆಬ್ಸೈಟ್ ವರ್ಕ್ ಆಗುತ್ತೆ, ಯಾವ ಥರ ಈ ವೆಬ್ಸೈಟ್ನ ಅವರು ಹ್ಯಾಕ್ ಮಾಡಿದರು ಅನ್ನೋದಕ್ಕೆ ಅವರು ಅದನ್ನು ಕೂಲಂಕುಷ ಪರಿಶೀಲಿಸಿ ಅದಕ್ಕೆ ಏನೇನು ಕ್ರಮ ತಗೋಬೇಕು, ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಏನೇನು ಕ್ರಮ ತಗೋಬೇಕು ಅದನ್ನೆಲ್ಲ ಅವರು ತಗೊಂಡಿದ್ದಾರೆ ಈಗ. ಸೊ ಇದಾದಮೇಲೆ ಇಡೀ ಕರ್ನಾಟಕದಲ್ಲಿ ಮೂವತ್ತೆರಡು ವಿಶ್ವವಿದ್ಯಾಲಯಗಳಲ್ಲಿ ಏನೇನು ಏನು ಈ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ ಇದು ಸುಭದ್ರವಾಗಿದೆ. ಈಗ ಯಾರೂ ಈ ಸಾಫ್ಟ್ವೇರ್ ಒಳಗೆ ಎಂಟ್ರಿ ಆಗಕ್ಕಾಗಲ್ಲ ಇವಾಗ. ಹೌದು, ಹಾಂ, ಅದೊಂದು. ಈಗ ತಮಗೆ ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ, ಕಾಲೇಜ್ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ಗಳ ಮುಖಾಂತರವಾಗಿ ಹಾಗೂ ರಿಜಿಸ್ಟರ್ ಎವ್ಯಾಲ್ಯೂಯೇಷನ್ನ ಪರವಾಗಿ ನಾನೇನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ ಮಾಡ್ಕೊತೀನಿ ಅಂದರೆ, ಈ ಪೊಲೀಸ್ ವರದಿ ಬಂದ ಮೇಲೆ ನಮಗೆ ಡೀಟೇಲ್ ಒಂದು ಡ್ರಾಫ್ಟ್ ಸಿಗುತ್ತೆ, ಯಾವ ವಿದ್ಯಾರ್ಥಿಗಳು ಸಂಪರ್ಕ ಮಾಡಿದ್ದಾರೆ, ಯಾವ ವಿದ್ಯಾರ್ಥಿಗಳು ಡೇಟಲ್ಲಿ ಚೇಂಜಸ್ ಆಗಿದೆ, ಆ ವಿದ್ಯಾರ್ಥಿಗಳ User name password use ಮಾಡ್ಕೊಂಡು ನಾವು ಅಲ್ಲಿ ಏನಾದರೂ ಚೇಂಜಸ್ಸು, ಆಮೇಲೆ ನಮ್ಮಲ್ಲಿ ಮೂಲ ಕಡತಗಳಿದ್ದಾವೆ. ಈ ಸೆಮಿಸ್ಟರ್ನ ಎಲ್ಲ ಮೂಲ ಕಡತಗಳು ನಮ್ಮ ಹತ್ರ ಇದ್ದಾವೆ. ಈಗ ಅದರಲ್ಲಿ ಚೇಂಜಸ್ ಆಗಿದ್ದು ಕಂಡು ಬಂದರೆ ಅವ್ರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಕ್ರಮ ತಗೊಳಕ್ಕೆ ಪೊಲೀಸ್ನವರಿದ್ದಾರೆ. ಆಮೇಲೆ ನಾವು ಆ ಎಲ್ಲ ಮಾರ್ಕ್ಸ್ಗಳ್ನು ರಿವರ್ಟ್ ಮಾಡಿ ಆ ಕಾಲೇಜಿಗೆ ಫಲಿತಾಂಶ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಎಷ್ಟು ಜನ ವಿದ್ಯಾರ್ಥಿಗಳು ಈ ರೀತಿ ಮಾಡಿ?
ಇದುವರೆಗೂ ನಮ್ಗೆ ಮಾಹಿತಿ ಬಂದಿಲ್ಲ ಪೊಲೀಸ್ನವರಿಂದ. ಮಾಹಿತಿ ಬಂದ ತಕ್ಷಣ ನಾವು ತ್ವರಿತವಾಗಿ ಕ್ರಮ ಕೈಗೊಂಡು ಕೈಗೊಳ್ತೀವಿ.
ಅಂದರೆ ಮತ್ತೆ ರಿವಲ್ಯೂಷನ್ ಏನಾದ್ರು?
ಅಲ್ಲ, ಅದ್ರ ಬಗ್ಗೆ ಇನ್ನೂ ಇನ್ನೂ ಅದಕ್ಕೆ ಈ ಪೊಲೀಸ್ನವ್ರು ಏನು ಹೇಳಿದ್ದಾರೆ, ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ತನಿಖೆ ನಡೀತಾ ಇದೆ, ಈ ಹಂತದಲ್ಲಿ ಯಾವುದೇ ನಾವು ಕೊಡೋಕ್ಕೆ ಬರೋದಿಲ್ಲ. ಒನ್ಸು ತನಿಖೆ ಪೂರ್ಣಗೊಂಡ ನಂತರ ಒಂದು ಡೀಟೇಲ್ ವರದಿ ಕೊಟ್ಟಾದಮೇಲೆ ನಾವು ಆ ವರದಿಯ ಪ್ರಕಾರ ಯಾರ್ಯಾರಲ್ಲಿ ಏನೇನು ಚೇಂಜಸ್ ಆಗಿದೆ ಅದನ್ನೆಲ್ಲನೂ ಸರಿಪಡಿಸೋಕ್ಕೆ ಯೂನಿವರ್ಸಿಟಿ ಬದ್ಧವಾಗಿದೆ. ಇದರಲ್ಲಿ ಯಾವುದೇ ಗೊಂದಲಗಳು ಬೇಡ. ಇದು ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ನಿಮ್ಮ ಎಲ್ಲ ಮಾರ್ಕ್ಸ್ಗಳು ಸೆಕ್ಯೂರ್ ಆಗಿದೆ. ನಿಮ್ಗೆ ಏನು ದೊರೆಬೇಕಾಗಿದೋ, ನ್ಯಾಯವಾಗಿ ನಿಮ್ಗೆ ಏನು ದೊರಿಬೇಕೋ ಅಂಥ ಮಾರ್ಕ್ಸ್ಗಳು ನಿಮಗೆ ದೊರೆಯುತ್ತೆ. ಈಗ ನಮಗೆ ಪೊಲೀಸ್ ವರದಿಯ ಪ್ರಕಾರ ನೀನು ಇಪ್ಪತ್ತಾರು ಒಂಬತ್ತು ಇಪ್ಪತ್ನಾಲ್ಕರಂದು ಒಂದು ಪೊಲೀಸ್ ಪ್ರಕಟಣೆ ಬಿಡುಗಡೆಗೊಳಿಸಿದರೆ ಅದರಲ್ಲಿ ಸ್ಮಾರ್ಟ್ ಡಿಗ್ರಿ ಕಾಲೇಜ್ ಅನ್ನೋ ಕಾಲೇಜಿನಿಂದ ಟ್ರಸ್ಟಿ ಆಗಿರ್ತಕ್ಕಂಥ ಗಿರೀಶ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿರೋದಂತ ದೃಢಪಟ್ಟಿದೆ. ಸೊ ಹಾಗಾಗಿ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಸೆಕ್ಷನಿಂದ ನಾವು ತ್ವರಿತವಾಗಿ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀವಿ. ಏನಂತ, ನಿಮ್ಮ ಕಾಲೇಜಲ್ಲಿ ಎಕ್ಸಾಮಿನೇಷನ್ ಕೇಂದ್ರವಿದ್ದು, ನಮ್ಮ ಬಿ ಎನ್ ಯು ಕೇಂದ್ರವಿದ್ದು, ನಾವು ನಿಮ್ಮ ಕೇಂದ್ರವನ್ನು ಯಾಕೆ ರದ್ದುಪಡಿಸಬಾರ್ದು? ಯಾಕಂದರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೋಬೇಕಾಗಿದೆ. ಯಾಕಂದರೆ ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ. ಸೊ ಅವ್ರ ಮುಂದಿನ ದಿನಗಳಲ್ಲಿ ಯಾವುದೇ ಗೊಂದಲ ಕೊಡಿ ಈಡಾಗದಂಗೆ ಅವರ ಕಾಲೇಜಿನ ವಿದ್ಯಾ ಕ್ಯಾ ಏನು ಎಕ್ಸಾಮ್ ಸೆಂಟ್ರನ್ನು ಹಿಂತೆಗೆದು ಹಿಂತೆಗೆದುಕೊಳ್ಳೋ ಪ್ರೊಸೆಸ್ನ ಚಾಲನೆಗೊಳಿಸಿದ್ದೇವೆ. ಅದು ಅವ್ರ ಇಂಟರ್ನಲ್ ಮ್ಯಾಟರ್ ಸರ್, ಅದನ್ನು ನಮಗೂ ಸಂಬಂಧಪಟ್ಟಿರೋದಲ್ಲ. ಕಾಲೇಜ್ಗೂ ಯೂನಿವರ್ಸಿಟಿಗೂ ಮತ್ತು ಕಾಲೇಜಿನ ಟ್ರಸ್ಟಿಗೂ ಯಾವುದೇ ಥರದ ಸಂಬಂಧಗಳಿರಲ್ಲ. ಹೌದು, ಮುಂದಿನ ಇದು ಮೊದಲ ಮೊದಲನೇ ಸ್ಟೆಪ್ಪು. ಈ ಏನು ಎಕ್ಸಾಮ್ ಸೆಂಟ್ರನ್ನ ಹಿಂಪಡೆಯೋದು ಮೊದಲನೇ ಸ್ಟೆಪ್ಪು. ಮುಂದಿನ ದಿನಗಳಲ್ಲಿ ಕುಲಪತಿಗಳು ಅದ್ರ ಬಗ್ಗೆ ಸೂಕ್ತವಾದ ನಿರ್ಧಾರ ಕೈಗೊಳ್ತಾರೆ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. Kolar ದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.